ಕಾಂಗ್ರೆಸ್'ನವರು ರಾಮಭಕ್ತನಿಗೆ ಎಲೆಕ್ಷನ್ ಟಿಕೆಟ್ ಕೊಡ್ತಾರಾ? ನೀವು ಹೇಳಿರೋ ತಪ್ಪಿಗೆ ರಾಮಭಕ್ತನಿಗೆ ಟಿಕೆಟ್ ಕೊಡ್ತೀರಾ ಅಂತ ಕೇಳ್ತಾ ಇದ್ದಾರೆ ಮುಖ್ಯಮಂತ್ರಿಗಳು, ಗೃಹ ಸಚಿವರು. ಬಹಳ ದೊಡ್ಡ ತಪ್ಪು ಮಾಡಿದ್ದೀರಿ. ರಾಜ್ಯ ಸರ್ಕಾರದ ವಿರುದ್ಧ ಶಾಸಕ Mahesh Tenginkai ವಾಗ್ದಾಳಿ ಮಾಡಿದ್ದಾರೆ. ರಾಮಭಕ್ತನಿಗೆ ಟಿಕೆಟ್ ಕೊಡ್ತೀರಾ ಎನ್ನುವ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ ಅವರು. ನೀವು ಸತ್ಯವನ್ನ ಮುಚ್ಚಿಟ್ಟಿದ್ದೀರಿ, ನಾವು ನಿಮ್ಮ ಮೇಲೆ ಎಫ್ ಐ ಆರ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಒಂದು ಕಡೆ ಕೋಮು ಗಲಭೆ ಮಾಡಿದವರ ಪರ ಮಾತಾಡ್ತೀರಿ, ಇದು ಕಾಂಗ್ರೆಸ್ನವರ ನಿಲುವ ನಿಲುವೇನು ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ ಶಾಸಕ Mahesh Tenginkai.
ಕಾಂಗ್ರೆಸ್ ಪಾರ್ಟಿಗೆ ಏನಾಗಿದೆ ಅಂದರೆ ಇವತ್ತು ಇನ್ನೊಂದು ಹೊಸದನ್ನು ಪ್ರಯತ್ನ ಪ್ರಯತ್ನ ಮಾಡಿದರು. ಇವತ್ತು ಏನು ಹೇಳ್ತಾರ, ಬೇರೆ ಪೋಸ್ಟರ್ ಬಿಡುಗಡೆ ಮಾಡಿ ಹಾಗಾದ್ರೆ ಇವ್ರ ವ್ಯಕ್ತಿಗೆ ಟಿಕೆಟ್ ಕೊಡ್ರಿ ಅಂತ ಹೇಳುವಂಥದ್ದು ಪ್ರಯತ್ನ ಮಾಡ್ತಾರೆ. ಹಂಗಂದ್ರೆ ನಿಮ್ದೇನು ಇವತ್ತು ಇವತ್ತು ಹಾಗಾದ್ರೆ ಈಗ ಎಲ್ಲದರಲ್ಲಿ ಕೂಡ ನಿರಪರಾಧಿ ಅಂತಾಗೇನ ನೀವೇನು ಕಾಂಗ್ರೆಸ್ ಪಾರ್ಟಿಯಿಂದ ಟಿಕೆಟ್ ಕೊಡ್ತೀರಾ ಅವ್ರಿಗೆ? ಕೊಡ್ರಿ. ಹಾಗಾದ್ರೆ ಎಲ್ಲ ನೀವು ಹೇಳಿದ ತಪ್ಪಿಗೆ ಅವ್ರಿಗೆ ಟಿಕೆಟ್ ಕೊಡ್ರಿ, ನೀವು ನೋಡೋಣ. ನಿಮ್ಮ ಪಾರ್ಟಿಯಿಂದ ಕೊಟ್ಟರೆ ನೀವು ತಪ್ಪು ಒಪ್ಕೊಳ್ರಿ, ನೀವೆಲ್ಲರೂ ಕೊಡ್ಕೊಂಡು ತಪ್ಪು ಒಪ್ಕೊಂಡು ನೀವು ಟಿಕೆಟ್ ಕೊಟ್ರಿ ಅವ್ರಿಗೆ ನೋಡೋಣ. ಹಾಗಾದ್ರೆ ರಾಮಭಕ್ತ ಒಬ್ಬ ಅದಾನ, ಅವ್ನು ನೀವು ಟಿಕೆಟ್ ಕೊಡುವಂಥ ಪ್ರಯತ್ನ ಮಾಡಿರಿ ಇವತ್ತು. ಈ ರೀತಿ ಕಾಂಗ್ರೆಸ್ಸು ಜನರ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಬಂದ್ ಮಾಡಬೇಕು. ಇವತ್ತು ಭಾಳ ದೊಡ್ಡದಾಗಿರ್ತಕ್ಕಂಥ ತಪ್ಪನ್ನು ಸರ್ಕಾರನ ಮಾಡಿದೆ. ಇವತ್ತು ಮುಖ್ಯಮಂತ್ರಿಗಳು, ಗೃಹ ಸಚಿವರು ನಿಂತು ಈ ತಪ್ಪನ್ನು ಮಾಡಿದ್ದಾರೆ. ಇವತ್ತು ಅವರು ಯಾರು ತಲೆದಂಡ ಮಾಡ್ತಾರೋ ಅಥವಾ ಸರ್ಕಾರದ ತಲೆದಂಡ ಆಗುತ್ತೋ ಕಾದ್ ನೋಡ್ರಿ. ನೋಡಿ, ಕಾಂಗ್ರೆಸ್ ಪಾರ್ಟಿಗೆ ಏನಾಗಿದೆ ಅಂದರೆ ಇವತ್ತು ಇನ್ನೊಂದು ಹೊಸದನ್ನು ಪ್ರಯತ್ನ ಪ್ರಯತ್ನ ಮಾಡಿದರು. ಇವತ್ತು ಏನು ಹೇಳ್ತಾರ, ಬೇರೆ ಪೋಸ್ಟರ್ ಬಿಡುಗಡೆ ಮಾಡಿ ಹಾಗಾದ್ರೆ ಇವ್ರ ವ್ಯಕ್ತಿಗೆ ಟಿಕೆಟ್ ಕೊಡ್ರಿ ಅಂತ ಹೇಳುವಂಥದ್ದು ಪ್ರಯತ್ನ ಮಾಡ್ತಾರೆ. ಹಂಗಂದ್ರೆ ನಿಮ್ದೇನು ಇವತ್ತು ಇವತ್ತು ಹಾಗಾದ್ರೆ ಈಗ ಎಲ್ಲದರಲ್ಲಿ ಕೂಡ ನಿರಪರಾಧಿ ಅಂತಾಗೇನ ನೀವೇನು ಕಾಂಗ್ರೆಸ್ ಪಾರ್ಟಿಯಿಂದ ಟಿಕೆಟ್ ಕೊಡ್ತೀರಾ ಅವ್ರಿಗೆ? ಕೊಡ್ರಿ. ಹಾಗಾದ್ರೆ ಎಲ್ಲ ನೀವು ಹೇಳಿದ ತಪ್ಪಿಗೆ ಅವ್ರಿಗೆ ಟಿಕೆಟ್ ಕೊಡ್ರಿ, ನೀವು ನೋಡೋಣ. ನಿಮ್ಮ ಪಾರ್ಟಿಯಿಂದ ಕೊಟ್ಟರೆ ನೀವು ತಪ್ಪು ಒಪ್ಕೊಳ್ರಿ, ನೀವೆಲ್ಲರೂ ಕೊಡ್ಕೊಂಡು ತಪ್ಪು ಒಪ್ಕೊಂಡು ನೀವು ಟಿಕೆಟ್ ಕೊಟ್ರಿ ಅವ್ರಿಗೆ ನೋಡೋಣ. ಹಾಗಾದ್ರೆ ರಾಮಭಕ್ತ ಒಬ್ಬ ಅದಾನ, ಅವ್ನು ನೀವು ಟಿಕೆಟ್ ಕೊಡುವಂಥ ಪ್ರಯತ್ನ ಮಾಡಿರಿ ಇವತ್ತು.